ನಾವಿವತ್ತು ಯಾವ ರೀತಿ ಯೂಟ್ಯೂಬ್ ಲೈಬ್ರರಿಯಿಂದ free music ಯಾವ ರೀತಿ ಡೌನ್ಲೋಡ್ ಮಾಡೋದಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫಸ್ಟ್ ನಾವು ಮೊದಲು ಏನು ಮಾಡಬೇಕಂದ್ರೆ, ಕ್ರೋಮ್ ಬ್ರೌಸರ್ ಇಲ್ಲ ಯಾವುದೇ ನಿಮ್ಮ ಯಾವುದೇ ಬ್ರೌಸರ್ ಇರಲಿ ಓಪನ್ ಮಾಡಿ, ಅದರಲ್ಲಿ ಸರ್ಚ್ ಮಾಡಿ ಯೂಟ್ಯೂಬ್ ಡಾಟ್ ಕಾಮ್ ಅಂತ. ಸೊ ಸರ್ಚ್ ಆಗುತ್ತೆ, ಒಂದು ನಿಮಿಷ ಓಪನ್ ಆಗುತ್ತದೆ. ಸೊ ನಿಮಗೆ ಈ ರೀತಿ ನೋಡೋಕೆ ಸಿಗುತ್ತೆ. ಸೊ ಇಲ್ಲಿ ರೈಟ್ ಸೈಡಲ್ಲಿ ನಂದು ಫೋಟೋ ಕಾಣಿಸ್ತಾ ಇದೆ, ಅಲ್ಲಿ ಚಿಕ್ಕದಾಗಿ ಕಾಣಿಸ್ತೈತೆ. ಸೊ ನಿಮಗೆ ಯಾವ್ದು ಲಾಗಿನ್ ಆಗಿದ್ದೀರೋ ಜಿಮೇಲು ಅದು ತೋರಿಸುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು your channel ಅಂತಿದೆಯಲ್ಲ, ವಿ your channel ಅಂತ ಮೇಲ್ಗಡೆ ಫಸ್ಟ್ ಬ್ಲೂ ಅಲ್ಲಿ, ಸೊ ಅದನ್ನು ಕ್ಲಿಕ್ ಮಾಡಿ. ಮತ್ತು ಈ ಥರ ನೋಡೋಕೆ ಸಿಗುತ್ತೆ. ಅಲ್ಲಿ ಕಸ್ಟಮೈಸ್ ಚಾನಲ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರ ಓಪನ್ ಆಗುತ್ತೆ. ಒಂದು ನಿಮಿಷ. ಸೊ ಈ ರೀತಿ ಓಪನ್ ಆಗುತ್ತೆ. ಫುಲ್ಲು ನಮ್ಮದು ಪ್ರೊಫೈಲೆಲ್ಲ ಫುಲ್ ಓಪನ್ ಆಗುತ್ತೆ. ಈ ರೈಟ್ ಲೆಫ್ಟ್ ಸೈಡಲ್ಲಿ ತ್ರೀ ಡಾಟ್ ಕಾಣ್ ತ್ರೀ ಲೈನ್ಸ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಲಾಸ್ಟಿಗೆ ಆಡಿಯೋ ಲೈಬ್ರರಿ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ರೆ ಇಲ್ಲ, ಅಲ್ಲಿ ಕ್ಲಿಕ್ ಮಾಡಿ, ಆಡಿಯೋ ಲೈಬ್ರರಿ ಅಂತ ಕ್ಲಿಕ್ ಮಾಡಿ. ಇದರಲ್ಲಿ ಫುಲ್ ಮ್ಯೂಸಿಕ್ ಇದೆ, ನಾವು ಯಾವ ಬೇಕಾದ್ರೂ ಪ್ಲೇ ಮಾಡ್ಕೊಂಡು ನೋಡ್ಕೋಬೋದು. ಸೊ ಅವಾಗ ಇಲ್ಲಿ ಸರ್ಚ್ ಫಿಲ್ಟರ್ ಲೈಬ್ರರಿ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದರಲ್ಲಿ attribution not required, attribution required ಅಂತಿದೆಯಲ್ಲ. So ಹಂಗಂದ್ರೆ ಏನಂದರೆ, ಆಟ್ರಿಬ್ಯೂಷನ್ ರಿಕ್ವೈರ್ಡ್ ಅಂದರೆ, ಸೊ ನಾವೇನಾದರೂ ಈ ಇಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಮ್ಯೂಸಿಕ್ ಬರುತ್ತಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ಥರ ಪ್ಲೇ ಮಾಡ್ತೀನಿ ನೋಡಿ. ಈ ಮ್ಯೂಸಿಕ್ ಯೂಸ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಸ್ಟಾಪ್ ಮಾಡ್ತೀನಿ. ಇವು ಮ್ಯೂಸಿಕ್ ಇದು ಮ್ಯೂಸಿಕ್ ಯೂಸ್ ಮಾಡ್ತಾ ಇದ್ದೀರಿ ಅಂದರೆ ಇಲ್ಲಿ ಲೈಸೆನ್ಸ್ ಟೈಪ್ ಅಂತಿದೆಯಲ್ಲ, ಸೊ ಅಲ್ಲಿ ಕೆಳಗಡೆ ಸಿ ಸಿ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಡಿಸ್ಕ್ರಿಪ್ಷನಲ್ಲಿ ಸೊ ಇದನ್ನು ಮೆನ್ಷನ್ ಮಾಡಲೇಬೇಕು. ಇದಿದೆಯಲ್ಲ, ಇಲ್ಲಿ ಕಾಪಿ ಅಂತಿದೆ ನೋಡಿ. ಸೊ ಇಲ್ಲಿ ಕಾಪಿ ಸಿಮ್ ಕಾಪಿ ಆಗುತ್ತಲ್ಲ, ಇದನ್ನು ನೀವು ಡಿಸ್ಕ್ರಿಪ್ಷನಲ್ಲಿ ಹಾಕಲೇಬೇಕು, ಇಲ್ಲಾಂದರೆ ಕಾಪಿರೈಟ್ ಬರುತ್ತೆ. ಓಕೆನಾ? ನೀವು ಅದು ಬೇಡ ನಮಗೆ ಬೇಡ ಅಂತಂದರೆ ಇದರಲ್ಲಿ ಹೋಗ್ಬಿಟ್ಟು ಆಟ್ರಿಬ್ಯೂಷನ್ not required ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ಈ ಮ್ಯೂಸಿಕ್ ಇದೆಯಲ್ಲ, ನಾನು ಪ್ಲೇ ಮಾಡ್ತೀನಿ ನೋಡಿ ಯಾವುದಾದ್ರೂ.
ಸೊ ಈ ಮ್ಯೂಸಿಕ್ನ ನಾವು ಬೇಕಾದರೆ ಯೂಸ್ ಮಾಡ್ಕೋಬೋದು ಫ್ರೀಯಾಗಿ. ಸೊ ಅವಾಗ ಏನು ಮಾಡ್ಬೋದು, ಇಲ್ಲಿ ಡೌನ್ಲೋಡ್ ಆಪ್ಷನ್ ಇದೆ, ಅದನ್ನು ಕೇಳಿದ ಮೇಲೆ ನಾವು ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಕೇಳುತ್ತೆ. ಸೊ ಇಲ್ಲಿ ಫೈಲ್ is downloaded. So ಈ ಫೈಲು ನಿಮ್ಮ ಫೈಲ್ ಮ್ಯಾನೇಜರಲ್ಲಿ ಡೌನ್ಲೋಡ್ ಆಗಿರ್ತದೆ. ಸೊ ಅದನ್ನು ನಾವು ಯೂಸ್ ಮಾಡ್ಕೋಬೋದು. ಈ ರೀತಿ ನಿಮ್ಗೆ ಯಾವ ಮ್ಯೂಸಿಕ್ ಬೇಕೋ ಅದರಿಂದ ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. Thank you.